Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಅಂತ ಏನೇ ಸಿಗ್ತಾ ಇದೆ, ಅದು ಪ್ರತಿ ವರ್ಷನೂ ಕೂಡ ಸಿಗ್ತಾ ಆಗಿದ್ದೆ. ಹಾಗೇನೆ ಹದಿನೈದು ಸಾವಿರ ರೂಪಾಯಿಗಳ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಇವಾಗ್ಲೂ ಕೂಡ ಈ ವರ್ಷನೂ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ನೇರವಾಗಿ ಖಾತೆಗೆ ಬರುವ ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಸೊ ನಿಮ್ಮ ಉನ್ನತ ಶಿಕ್ಷಣದ ಕನಸುಗಳಿಗೆ ರೆಕ್ಕೆ ಹಾಕಲು ಇಲ್ಲಿದೆ ಒಂದು ಅದ್ಭುತ ಅವಕಾಶ ಅಂತಾನೆ ಹೇಳ್ಬೋದು. ಮೀನ್ಸ್ ನಿಮ್ಮ ಹತ್ರ ಏನಾದ್ರು ಆರ್ಥಿಕ ಪರಿಸ್ಥಿತಿ ಏನಾದ್ರೂ ಬಿಕ್ಕಟ್ಟಿನಲ್ಲಿದ್ರೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಕಮ್ಮಿ ಅಂದ್ರೆ ನಿಮ್ಗೆ ಏನಾದ್ರೂ ಅಮೌಂಟ್ ಇಂದ ಏನಾದ್ರು ತೊಂದರೆ ಆಗ್ತದೆ ಅಂದ್ರೆ, ನೀವೊಂದು ಈ ಒಂದು scholarship ಗೆ ಅರ್ಜಿಯನ್ನ ಹಾಕ್ಬಿಟ್ಟು ಹದಿನೈದು ಸಾವಿರ ರೂಪಾಯಿಗಳವರೆಗೆ ಅಮೌಂಟ್ ಅನ್ನ ಪಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಸೊ ಈ ಒಂದು ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಆಹ್ವಾನ ಮಾಡಿದರೆ ಪ್ರತಿ ತಿಂಗಳು ಸಾವಿರದ ಐನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನ ಪಡೆದು ನಿಮ್ಮ ಶಿಕ್ಷಣವನ್ನು ಮುಂದುವರಿಸಬಹುದು. ಇದರಿಂದ ಅಂದ್ರೆ ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗೆ ಒಂದೂವರೆ ಸಾವಿರ. ಸೊ ಇದೊಂದು ವಿದ್ಯಾಸಿರಿ scholarship ಬಂದ್ಬಿಟ್ಟು ಕರ್ನಾಟಕ ಸರ್ಕಾರದ ಶೈಕ್ಷಣಿಕ ಯೋಜನೆಗಳಲ್ಲಿ ಪ್ರಮುಖವಾಗಿದೆ. ಇದೊಂದು ಪ್ರಮುಖವಾಗಿರೋ ಒಂದು ಯೋಜನೆ ಆಗಿದೆ. ಆ ಅದು ವಿಶೇಷವಾಗಿ ಹಾಸ್ಟೆಲ್ ಸೌಲಭ್ಯ ಸಿಗದ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವನ್ನು ಒದಗಿಸಲು ಜಾರಿಗೆ ತಂದಿರುವಂತಹ ಇದೊಂದು ವಿದ್ಯಾಸಿರಿ ವಿದ್ಯಾರ್ಥಿ ವೇತನವಾಗಿದೆ, scholarship ಅಂತಾನೆ ಹೇಳ್ಬೋದು. ಹಾಗೆ ಉನ್ನತ ಶಿಕ್ಷಣ ಪಡೆಯಲು ಬಯಸುವ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ಸಾಂಸ್ಕೃತಿಕ ಗೋಷ್ಠಿಗಳ means S C, S T, O B C ವಿದ್ಯಾರ್ಥಿಗಳಿಗೆ ಈ scholarship ಮಹತ್ವದ ಪಾತ್ರ ವಹಿಸುತ್ತಿದೆ. ಅಂದ್ರೆ ಈ ಒಂದು ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಕೆಲವೊಂದಷ್ಟು ಕೆಲವೊಂದು ಅಷ್ಟು ವಿದ್ಯಾರ್ಥಿಗಳಿಗೆ ಇದೊಂದು ತುಂಬಾನೇ ಪ್ರಮುಖವಾಗಿದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ scholarship ನ ಪ್ರಮುಖ ಅಂಶಗಳು ಏನಪ್ಪಾ ಅಂತ ನೋಡ್ಕೊಳ್ಳೋಣ. ಈ scholarship ನಡಿಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಒಂದೂವರೆ ಸಾವಿರ ರೂಪಾಯಿವರೆಗೆ ಆರ್ಥಿಕ ನೆರವನ್ನ ನೀಡಲಾಗುತ್ತೆ. ಅಂದ್ರೆ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಒಂದೂವರೆ ಸಾವಿರ ರೂಪಾಯಿಗಳ ಅಮೌಂಟ್ ಅನ್ನ ಜಮಾ ಮಾಡ್ತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಇದೊಂದು ಸಹಾಯವಾಣಿ ಹತ್ತು ತಿಂಗಳ ಶೈಕ್ಷಣಿಕ ಅವಧಿಗೆ ಹೊಂದಿರುವುದರಿಂದ ಒಟ್ಟು ಹದಿನೈದು ಸಾವಿರ ರೂಪಾಯಿಗಳ scholarship ಒದಗಿಸಲಾಗುತ್ತದೆ. ಮೀನ್ಸ್ ನೀವು ಎಜುಕೇಶನ್ ಎಷ್ಟು ತಿಂಗಳು ಇರುತ್ತೋ ಅಷ್ಟು ತಿಂಗಳವರೆಗೆ ನಿಮ್ಮ ಖಾತೆಗೆ ಅಮೌಂಟ್ ಬರ್ತಾ ಇರುತ್ತೆ. ಮೀನ್ಸ್ ಹತ್ತು ತಿಂಗಳಾದ್ರೆ ನಿಮ್ಗೆ ಹದಿನೈದು ಸಾವಿರ ರೂಪಾಯಿಗಳವರೆಗೆ ಅಮೌಂಟ್ ಬರುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು scholarship ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ವೆಚ್ಚವನ್ನ ಪೂರೈಸಲು ಪ್ರಮುಖ ಸಹಾಯವಾಗುತ್ತೆ ಅಲ್ವಾ? ಎಷ್ಟೋ ಒಂದು ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ ಅಂದ್ರೆ ನಿಮ್ಮ ಕೈಗೆ ಎಷ್ಟು ಅಂದ್ರೆ ಕಷ್ಟ ಇರುತ್ತಲ್ವಾ, ಅಂತವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗಿದ್ರೆ ವಿದ್ಯಾಸಿರಿ scholarship ಪಡೆಯಲು ಕೆಲವು ಪ್ರಮುಖ ಅರ್ಹತೆಗಳು ಕೂಡ ಇದಾವೆ. ಏನಪ್ಪಾ ಅದು ಅಂತಂದ್ರೆ, ವಿದ್ಯಾರ್ಥಿಗಳು ಎಸ್ ಸಿ, ಎಸ್ ಟಿ ಅಥವಾ ಒಬಿಸಿ ವರ್ಗಕ್ಕೆ ಸೇರಿರುವವರಾಗಿರಬೇಕು. ಸೊ ವಿದ್ಯಾರ್ಥಿಗಳು ಬಂದ್ಬಿಟ್ಟು ನೀವು ಎಸ್ ಸಿ ಎಸ್ ಟಿ ಅಥವಾ ಒ ಬಿ ಸಿ ಆ ವರ್ಗಕ್ಕೆ ಸೇರಿರುವರಾಗಿರ್ಬೇಕು. ಅಂದ್ರೆ ಒ ಬಿ ಸಿ ಅಂದ್ರೆ ಟೂ ಎ, ತ್ರೀ ಎ ಅಥವಾ ತ್ರೀ ಬಿ ವಿಭಾಗಕ್ಕೆ ಸೇರಿದ ವಿದ್ಯಾರ್ಥಿಗಳು scholarship ಅನ್ನು ಪಡೆಯಲು ಅರ್ಹರಾಗಿರ್ತಾರೆ. ಹಾಗೆ ಬಂದ್ಬಿಟ್ಟು ಅವರ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಒಳಗಿರ್ಬೇಕು. ಮೀನ್ಸ್ ವರ್ಷದಲ್ಲಿ ಒಂದು ಲಕ್ಷದ ಒಳಗೆ ಆದಾಯ ಇದ್ದವರು ಅಂತವರು ಇದೊಂದು ಸ್ಕೀಮ್ಗೆ ಬಂದ್ಬಿಟ್ಟು ನೀವು ಅಪ್ಲಿಕೇಶನ್ ನ ಹಾಕ್ಬೋದು ಅಂತ ತಿಳಿಸ್ತಾರೆ. ಹಾಗಿದ್ರೆ ಪ್ರಥಮ ವರ್ಗದ ವಿದ್ಯಾರ್ಥಿಗಳಲ್ಲಿ ಅಂದ್ರೆ ಕೆಟಗರಿ ಒನ್ ಇದರಲ್ಲಿ ಅವರ ಕುಟುಂಬದ ವಾರ್ಷಿಕ ಆದಾಯ ಎರಡೂವರೆ ಲಕ್ಷದ ಒಳಗಿರ್ಬೇಕು. ಒಂದ್ ಲಕ್ಷ ಅಂದ್ರೆ two A, two B, three A, two A, three A, three B ಇಂಥವ್ರಿಗೆ ಒಂದು ಲಕ್ಷದ ಒಳಗಿರ್ಬೇಕು. ಹಾಗೇನೇನೆ ಕೆಟಗರಿ ಒಂದಿದ್ರೆ ಅದು ಅವರ ಆದಾಯ ಬಂದ್ಬಿಟ್ಟು ಎರಡೂವರೆ ಲಕ್ಷದ ಒಳಗಿರ್ಬೇಕು ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ಶೈಕ್ಷಣಿಕ ಅರ್ಹತೆ ಏನಿರ್ಬೇಕು ಇದಕ್ಕೆ ಅಂತ ಅಂದ್ರೆ ವಿದ್ಯಾರ್ಥಿಗಳು ಹತ್ತನೇ ತರಗತಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಗಿಂತ ಹೆಚ್ಚು ಅಂಕಗಳನ್ನ ಗಳಿಸಿರ್ಬೇಕು. ಅಂದ್ರೆ ಎಸ್ ಎಸ್ ಎಲ್ ಸಿ ಅಲ್ಲಿ ನೀವು ತಗೊಂಡಿರ್ತೀರಲ್ಲ ಮಾರ್ಕ್ಸ್, ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಅಬೋವ್ ಇರಬೇಕು ಅಂತ ತಿಳಿಸ್ತಾರೆ. ಹಾಗೆ scholarship ಪಡೆಯುವ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ ಏಳು ವರ್ಷಗಳ ಕಾಲ ವಿದ್ಯಾಭ್ಯಾಸ, ಸೊ ನೀವು ಏಳು ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿರ್ಬೇಕು. ಅವರ ಶಿಕ್ಷಣವನ್ನು ಕರ್ನಾಟಕದ ಸರ್ಕಾರ ಖಾಸಗಿ ಅಥವಾ ಅನುದಾನಿತ ಕಾಲೇಜುಗಳಲ್ಲಿ ಮುಂದುವರಿಸಬಹುದು ಅಂತ ತಿಳಿಸ್ತಾರೆ. ಕರ್ನಾಟಕದಲ್ಲಿ ನೀವು ಏಳು ವರ್ಷ ಎಜುಕೇಶನ್ ನ ಪೂರೈಸಿರ್ಬೇಕು ಅಂತ ಎಲ್ಲ ತಿಳಿಸ್ತಾರೆ. ಹಾಗಿದ್ರೆ ಇದಕ್ಕೆ ಅಗತ್ಯ ದಾಖಲೆಗಳು ಏನಪ್ಪಾ ಅಂತ ಅಂದ್ರೆ ಅರ್ಜಿದಾರರು ಈ scholarship ಗೆ ಅರ್ಜಿ ಸಲ್ಲಿಸಲು ತಮ್ಮ ಶೈಕ್ಷಣಿಕ ಮತ್ತು ವೈಯಕ್ತಿಕ ದಾಖಲೆಗಳನ್ನ ಒದಗಿಸಬೇಕು. ಯಾವ್ದಾದಪ್ಪ ಅಂತಂದ್ರೆ ಹತ್ತನೇ ತರಗತಿ ಮತ್ತೆ P U C marks card, Aadhaar card, bank passbook, ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್, ಹಾಗೆ passport size photo, admission fees receipt, ವಾಸಸ್ಥಳ ದೃಢೀಕರಣ ಪತ್ರ, ಇದಿಷ್ಟನ್ನು ನೀವು ಅರ್ಜಿ ಸಲ್ಲಿಸಬೇಕು ಅಂತ ತಿಳಿಸ್ತಾರೆ. ಹಾಗೆ ಅರ್ಜಿ ಸಲ್ಲಿಸುವ ವಿಧಾನ ಯಾವ್ದಪ್ಪ ಅಂತಂದ್ರೆ ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಗಳು S S P portal means H T T P S slash S S P dot post matric dot Karnataka dot government dot ಇನ್ಗೆ ಭೇಟಿ ನೀಡಿ ಈ ಲಿಂಕ್ ನ ಮೂಲಕ ನೀವು ಅಲ್ಲಿ ಕೇಳಿರುವಂತಹ ಮಾಹಿತಿನೆಲ್ಲಾನು ಫಿಲ್ ಮಾಡಿಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ friends, S S P means Vidyasiri ವಿದ್ಯಾರ್ಥಿ ವೇತನ. ಇದೊಂದು ವೇತನದಲ್ಲಿ ನಿಮ್ಗೆ scholarship ಅಲ್ಲಿ ಹದಿನೈದು ಸಾವಿರ ರೂಪಾಯಿಗಳವರೆಗೆ ಅಮೌಂಟ್ ಸಿಗುತ್ತೆ. ಅಂದ್ರೆ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ಹಾಗೆ ಯೂಸ್ ಆಗುತ್ತೆ ಕೂಡ ಅಂತ ಹೇಳ್ತಾ ಇದ್ದೀನಿ ವಿಡಿಯೋ ಮೂಲಕ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.